ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. dkshivakumar ಹೈ ಕಮಾಂಡ್ ಮುಂದೆ ರಾಜಕೀಯ ನಿವೃತ್ತಿ ಮಾತುಗಳನ್ನಾಡಿದ್ರ. dkshivakumar ಮಾತು ಕೇಳಿ ನಿಜವಾಗಲೂ ಭಯ ಬಿತ್ತ ಕಾಂಗ್ರೆಸ್ ಹೈಕಮಾಂಡ್. ಹಾಗಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ನಂತರ ಕೈಗೊಂಡಂತ ಕ್ರಮಗಳೇನು? ಒಂದು ವೇಳೆ dkshivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೆ ಶಿವಕುಮಾರ್ ರಾಜಕೀಯವಾಗಿ ನಿವೃತ್ತಿ ಆಗ್ತಾರ. ರಾಜಕೀಯ ನಿವೃತ್ತಿ ಮಾತುಗಳನ್ನ dkshivakumar ಆಡಿದ್ದೇಕೆ? ಎಲ್ಲವನ್ನ ಪಿನ್ ಟು ಪಿನ್ ತೋರಿಸ್ತಾ ಹೋಗ್ತೇವೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ತಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಈಗಲೇ ಮಾಡ್ಕೊಳ್ಳಿ. ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನೀವು ತಲುಪ. ಎಸ್ ವೀಕ್ಷಕರೇ, ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಬಂದಾಗಿಂದ ಅಧಿಕಾರದ ಹಿಂದೆ ಬಿದ್ದಿದ್ದಾರೆ. ಹೇಗೆ ಅಂದ್ರೆ ನೋಡಿ, ಬಂದ ಕೂಡಲೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆ ಆಗ್ತಾರೆ. 2008ರಲ್ಲಿ ಸರ್ಕಾರ ಬರಲ್ಲ, ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆ ಆಗ್ತಾರೆ. ಆಗಲೂ ಕೂಡ ಹೈಕಮಾಂಡ್ ಅವರನ್ನ KPCC ಹುದ್ದೆಗೆ ಆಹ್ವಾನವನ್ನು ನೀಡುತ್ತೆ. ನೀವು KPCC ಅಧ್ಯಕ್ಷರಾಗಿ, ರಾಜ್ಯಾಧ್ಯಕ್ಷರಾಗಿ ಅಂತ ಹೇಳುತ್ತೆ. ಅದಕ್ಕೆ ಸಿದ್ದರಾಮಯ್ಯನವರು ಸುತರಾಮ್ ಒಪ್ಪಲ್ಲ, ನಾನು ವಿರೋಧ ಪಕ್ಷದ ನಾಯಕನೇ ಆಗಬೇಕು ಅಂತ ಪಟ್ಟಿಡ್ತಾರೆ. ಸೊ ಆಯ್ತು ಅಂತ ವಿರೋಧ ಪಕ್ಷದ ನಾಯಕನನ್ನಾಗಿ ಸಿದ್ದರಾಮಯ್ಯ ಅವರನ್ನ ಹೈಕಮಾಂಡ್ ಆಯ್ಕೆ ಮಾಡುತ್ತೆ. ನಂತರ 2013ರಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಸಿದ್ದರಾಮಯ್ಯಕ್ಕಿಂತ ಅತಿ ಹೆಚ್ಚು ಸೀನಿಯರ್, ಕಾಂಗ್ರೆಸ್ಸಿನ ಮೋಸ್ಟ್ ಸೀನಿಯರ್ ಲೀಡರ್, ಜೊತೆಗೆ ಯಾವತ್ತೋ ಮುಖ್ಯಮಂತ್ರಿ ಆಗಬೇಕಾಗಿದ್ದಂತಹ ಅರ್ಹತೆ ಇದ್ದಂತಹ ಖರ್ಗೆ ಅವರು ಇರ್ತಾರೆ. ಅವರನ್ನ ಮೀರಿ ಸಿದ್ದರಾಮಯ್ಯನನ್ನ ಹೈಕಮಾಂಡ್ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡುತ್ತೆ. ನಂತರ 2018ರಲ್ಲಿ ಸರ್ಕಾರ ಬರಲ್ಲ. ಸೊ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ. ಸಮ್ಮಿಶ್ರ ಸರ್ಕಾರ ರಚನೆ ಆದಾಗ ಒಂದು ರೀತಿಯಲ್ಲಿ ಸಮ್ಮಿಶ್ರ ಸರ್ಕಾರ ಬೀಳಲಿಕ್ಕೆ ಸಿದ್ದರಾಮಯ್ಯನವರೇ ಕಾರಣ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತವೆ. ಅದಕ್ಕೆ ಸ್ಪಷ್ಟವಾದ ಉದಾಹರಣೆಯನ್ನು ಕೊಡ್ತಾ ಹೋಗ್ತಾರೆ ಅವರು. ಡಾಕ್ಟರ್ ಸುಧಾಕರ್ ಇರ್ಬೋದು, MTB Nagaraj ಇರ್ಬೋದು, ಅಥವಾ ಬೈರತಿ ಬಸವರಾಜ್ ಇರ್ಬೋದು, ಇವರೆಲ್ಲರೂ ಕೂಡ ಯಾರೆಲ್ಲ ಹೋದ್ರು. ಆಮೇಲೆ ಜಾರಕಿಹೊಳಿ ಇವತ್ತು ಕೂಡ ಅವರು ನಮ್ಮ ನಾಯಕ ಯಾರು ಅಂತ ಅಂದ್ರೆ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನಿಗೆ ಅತ್ಯಾಪ್ತರು. ಸಿದ್ದರಾಮಯ್ಯನವರು ಉದ್ರೆಯಲ್ಲಿ ಒಮ್ಮೆ ಚಿಕಿತ್ಸೆಯನ್ನು ಪಡೀಲಿಕ್ಕೆ ಉದ್ರೆಯ ಪ್ರಕೃತಿ ವನದಲ್ಲಿ ಅಡ್ಮಿಟ್ ಆಗಿರ್ತಾರೆ. ಸೊ ಅಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ಮುಗಿದ ವಾರದಲ್ಲಿ ಸರ್ಕಾರ ಬೀಳುವಂತ ಪರಿಸ್ಥಿತಿಗೆ ಬಂದು ನಿಲ್ಲುತ್ತೆ. ನಂತರ ಪುನಃ ವಿರೋಧ ಪಕ್ಷದ ನಾಯಕರಾಗ್ತಾರೆ. 2023ರಲ್ಲಿ ಮತ್ತೆ ಸರ್ಕಾರ ಅಧಿಕಾರಕ್ಕೆ ಬರ್ತಾ, ಅಯ್ಯೋ ನಾವು ಸಮಾವೇಶವನ್ನ ಮಾಡಿದ್ವಿ, ಅದರಿಂದನೇ ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂತು, ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ನಾನೇ ಕಾರಣ ಅಂತ ಸಿದ್ದರಾಮಯ್ಯನವರು ಪಂಚನಾಮೆಯನ್ನು ಹಾಕಿದಾಗ ಹೇಳ್ತಾರೆ, ನಾನೇ ಸರ್ಕಾರವನ್ನ ತಂದಿದ್ದು ಅಂತ. ಸೊ ಮತ್ತೆ ಆಗ ಒಂದು ಕಡೆ KPCC ಅಧ್ಯಕ್ಷರಾಗಿದ್ದಂತಹ dkshivakumar ಅವರು, ನಾನು ಸಂಘಟನೆಯನ್ನ ಮಾಡಿದ್ದೇನೆ, ನಾನು ತನು ಮನ ಧನವನ್ನ ಖರ್ಚು ಮಾಡಿದ್ದೇನೆ, ಸರ್ಕಾರ ಅಧಿಕಾರಕ್ಕೆ ಬರಲಿಕ್ಕೆ ಸೋಷಿಯಲ್ ಮೀಡಿಯಾ ಟೀಮನ್ನು ತುಂಬಾ ಸ್ಟ್ರಾಂಗ್ ಮಾಡಿದ್ದೇನೆ, ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರ ಅಲೆ ಏಳುವಂತೆ ಮಾಡಿದ್ದು ನಾನು. ಸೊ ಹಾಗಾಗಿ ಜೊತೆಗೆ ಪ್ರತಿಯೊಬ್ಬ ಕಾರ್ಯಕರ್ತನನ್ನ ಸಂಘಟನೆ ಮಾಡಿದ್ದು ನಾನು, ಕಾರ್ಯಕರ್ತರನ್ನ ಮತದಾರರ ಮನೆ ಹತ್ರ ಕಳಿಸಿದ್ದು ನಾನು. ಹಾಗಾಗಿ ನಾನೇ ಈ ಬಾರಿ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗಬೇಕು ಅನ್ನೋ ಮಾತನ್ನ DK Shivakumar ಆಡ್ತಾರೆ. ಸೊ ಇಬ್ಬರ ಮಧ್ಯೆ ಜಗಳವನ್ನ ಬಗೆಹರಿಸಲಿಲ್ಲ ಅಂದ್ರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಗೆಲುವನ್ನ ತಂದಿದ್ದಾರೆ. ಸೊ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗಾಗುತ್ತೆ ಅನ್ನೋ ಕಾರಣಕ್ಕೆ ಹೈಕಮಾಂಡ್ ಇಬ್ಬರನ್ನ ಕೂರಿಸಿ ಸಂಧಾನವನ್ನ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಹೇಗೆ ಅಂದ್ರೆ 2.5 ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಮತ್ತೆ 2.5 ವರ್ಷ DK Shivakumar ಮುಖ್ಯಮಂತ್ರಿ. ಸೊ ಈ ಒಪ್ಪಂದಕ್ಕೆ ಹೋಗ್ತಾರೆ. ಆದ್ರೆ ಮೊದಲೇ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂದಾಗ ಸಿದ್ದರಾಮಯ್ಯ, ನಾನು ಸೀನಿಯರ್ ಇದ್ದೇನೆ, ನನಗೆ ಮೊದಲು ಮುಖ್ಯಮಂತ್ರಿಯನ್ನ ಮಾಡಿ, ನಂತರ 30 ತಿಂಗಳು ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ, ನನ್ನ ಅಬ್ಜೆಕ್ಷನ್ಸ್ ಇಲ್ಲ, ನಾನು ಬಿಟ್ಕೊಡ್ತೀನಿ ಅಂತ ಹೇಳ್ತಾರೆ ಅನ್ನೋ ಒಂದು ಚರ್ಚೆ ಆ ಸಂದರ್ಭದಲ್ಲಿ ಆರಂಭ ಆಗುತ್ತೆ. ಸೊ ಆ ಚರ್ಚೆಯ ಪ್ರಕಾರ ಅದು ಅಲ್ಲಿ ಚರ್ಚೆ ಆಗಿದೆ ಅನ್ನೋದಕ್ಕೆ ಉದಾಹರಣೆ ಅಥವಾ ಸಾಕ್ಷ್ಯ ಅಂತ ಅಂದ್ರೆ ನಾವು ಈಗ ಮತ್ತೆ ಸಿದ್ದರಾಮಯ್ಯನವರು ತಮ್ಮ ವರಸೆಯನ್ನ ಬದಲಾಯಿಸಿದ್ದಾರೆ, ಬಂಡಾಯದ ಮಾತುಗಳನ್ನ ಆಡ್ತಿದ್ದಾರೆ. ಇಂಡೈರೆಕ್ಟ್ ಆಗಿ ತಾವೇನೂ ಮಾಡ್ತಾ ಇಲ್ಲ, ನನಗೇನೂ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು ತನ್ನ ಹಿಂಬಾಲಕರ ಮುಖಾಂತರ ಬಂಡಾಯದ ಮಾತುಗಳನ್ನ ಆಡ್ತಿದ್ದಾರೆ ಕಾಂಗ್ರೆಸ್ ಅಲ್ಲಿ. ಇದ್ದಿದ್ದಾಗೆ ಇಷ್ಟು ದಿನ ಮರ್ತೋಗಿದ್ದಂತಹ ಅಹಿಂದ ಸಮಾವೇಶ ಸಿದ್ದರಾಮಯ್ಯನವರಿಗೆ ಇದ್ದಿದ್ದಾಗೆ ಗೊತ್ತಾಗುತ್ತೆ. ಇದ್ದಿದ್ದಾಗೆ ಸಹ ಒಂದು ಸಮಾವೇಶವನ್ನು ಮಾಡಬೇಕು, ಅಹಿಂದ ಸಮಾವೇಶವನ್ನು ಮಾಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿ ಹಾಸನದಲ್ಲಿ ಅಹಿಂದ ಸಮಾವೇಶವನ್ನ ಮಾಡಲಿಕ್ಕೆ ಮುಂದಾಗ್ತಾರೆ. ಬಟ್ ಅವತ್ತೂ ಕೂಡ ಸಿದ್ದರಾಮಯ್ಯನವರ ಈ ತೀರ್ಮಾನವನ್ನು ವಿರೋಧಿಸಿದ DK Shivakumar ಕೇಂದ್ರದಲ್ಲಿ ಕೂತು ಅದನ್ನ ನಿಲ್ಲಿಸ್ತಾರೆ. ಹೈಕಮಾಂಡ್ ಮುಖಾಂತರ ಆ ಕಾರ್ಯಕ್ರಮವನ್ನು ಬದಲಾಯಿಸಿ ಅದು KPCCನೇ ಮುಂದೆ ನಿಂತು ಮಾಡುವಂತ ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ನಾವೆಲ್ಲ ಒಟ್ಟು ಸೇರಿ ಮಾಡಿದ ಕಾರ್ಯಕ್ರಮವಾಗಿ ಹೆಸರನ್ನ ಬದಲಾಯಿಸಿ ಜನಾದೇಶ ಕಾರ್ಯಕ್ರಮ ಅಂತೇಳಿ ಕಾರ್ಯಕ್ರಮವನ್ನ ಮಾಡ್ತಾರೆ. ನಂತರ ಯಾವಾಗ DK Shivakumar ವಿದೇಶಕ್ಕೆ ಹೋಗ್ತಾರೋ, ವಿದೇಶಕ್ಕೆ ಹೋದ ಕೂಡಲೇ ಸಿದ್ದರಾಮಯ್ಯ ಡಿನ್ನರ್ ಮೀಟಿಂಗ್ಗಳನ್ನ ಮಾಡಿಸ್ತಾರೆ. ನಾವು ಇಷ್ಟು ಜನ ಇದ್ದೇವೆ ಶಾಸಕರು, 30ರಿಂದ 35 ಜನ ಶಾಸಕರು ನನ್ನ ಹತ್ರ ಇದ್ದಾರೆ, ನೀವೇನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರೆ 35 ಜನ ಕರ್ಕೊಂಡು ನಾನು ಹೊರಗಡೆ ಹೋಗ್ತೀನಿ ಅಂತ ಇಂಡೈರೆಕ್ಟ್ ಆಗಿ ಹೈಕಮಾಂಡ್ಗೆ ಮೆಸೇಜ್ ಕೊಡ್ತಾರೆ. ಸೊ ಒಂದ್ ರೀತಿಯಲ್ಲಿ ವಿಚಲಿತ ಆಗುತ್ತೆ ಹೈಕಮಾಂಡ್, ಯಾಕೆ ಹೀಗೆ ಆಗ್ತಾ ಇದೆ ಅಂತ. ಅದೇ ಸಂದರ್ಭಕ್ಕೆ ವಿದೇಶದಲ್ಲಿದ್ದಂತ DK Shivakumar ಕೂಡ ಶಾಕ್ ಆಗ್ತಾರೆ. ಅವತ್ತು ಸಿದ್ದರಾಮಯ್ಯ ಆಡಿದ ಮಾತೇನು, ಇವತ್ತು ಸಿದ್ದರಾಮಯ್ಯ ನಡ್ಕೊಳ್ತಾ ಇರ್ತಕ್ಕಂಥದ್ದೇನು ಅಂತ ನೇರವಾಗಿ ಹೈಕಮಾಂಡ್ಗೆ ಕಾಲ್ ಮಾಡಿ ಈ ವಿಚಾರವನ್ನ ಮುಂದಿಡ್ತಾರೆ. ಹಾಗಾಗಿ ತಲೆ ಕೆಡಿಸ್ಕೊಂಡು ಬನ್ನಿ ಅನ್ನೋ ಮಾತನಾಡ್ತಕ್ಕಂಥ ಹೈಕಮಾಂಡ್ ಅಷ್ಟೊಂದು ಸೀರಿಯಸ್ ಆಗಿ ಆ ವಿಚಾರವನ್ನು ತಗೊಳ್ಳಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸುತ್ತೆ. ಯಾವಾಗ DK Shivakumar ವಿದೇಶದಿಂದ ಬರ್ತಾರೋ ನೇರವಾಗಿ ಡೆಲ್ಲಿಗೆ ಬಂದಿರ್ತಾರೆ. ನಾವು ಪ್ರೆಸ್ ಮೀಟ್ ಮಾಡ್ತಾರೆ, ನನಗೆ ನಿಮ್ಮ ರಾಜಕೀಯ ಸಾಕಾಗಿದೆ, ಸಾಕಾಗಿದೆ ನಿಮ್ಮ ರಾಜಕೀಯ, ಕಾಂಗ್ರೆಸ್ ಪಕ್ಷ ಉಳಿವಿಗಾಗಿ ಏನೆಲ್ಲ ಮಾಡಿದ್ದೇನೆ, ಜೈಲಿಗೆ ಹೋಗಿದ್ದೇನೆ, ನಾನು ಅವತ್ತೊಂದು ವೇಳೆ ಬಿಜೆಪಿಯನ್ನ ಸೇರಿದ್ರೆ ಇವತ್ತು ನಾನು ಮುಖ್ಯಮಂತ್ರಿ ಆಗ್ತಾ ಇದ್ದೆ, ಇವತ್ತಲ್ಲ ಅವತ್ತೇ ಮುಖ್ಯಮಂತ್ರಿ ಆಗ್ತಾ ಇದ್ದೆ ನಾನು.
ಆದ್ರೆ ಕಾಂಗ್ರೆಸ್ಸಿನ ನಾನೊಬ್ಬ ಕಟ್ಟಾಳು, ನಿಷ್ಠಾವಂತ ಕಾರ್ಯಕರ್ತ, ನೀವು ಹೇಳಿದ್ದೆಲ್ಲ ಮಾಡಿದ್ದೇನೆ, ನನ್ನ ತನು ಮನ ಧನ ಎಲ್ಲವನ್ನು ಖರ್ಚು ಮಾಡಿ ಪಕ್ಷ ಸಂಘಟನೆ ಮಾಡಿದ್ದೇನೆ, ಕಾಂಗ್ರೆಸ್ಗೋಸ್ಕರ ಜೈಲಿಗೆ ಹೋಗಿದ್ದೇನೆ. ಈಗಲೂ ಕೂಡ ನೀವು ಮತ್ತೆ ಪ್ರತಿ ಬಾರಿ ಕೊನೆ ಪಕ್ಷ ಅವತ್ತು ಹೇಳಿದ ಮಾತನ್ನು ನೀವು ಉಳಿಸ್ಕೊತಾ ಇಲ್ಲ ಅಂತಂದ್ರೆ ನನಗೆ ರಾಜಕಾರಣನೂ ಬೇಡ, ರಾಜಕೀಯವೇ ಬೇಡ, ನಾನು ರಾಜೀನಾಮೆ ಕೊಟ್ಟು ಬೇರೆ ಪಕ್ಷಕ್ಕೆ ಸೇರೋನಲ್ಲ, ಸೊ ನನಗೆ ರಾಜಕೀಯ ಬೇಡ, ನಾನು ರಾಜಕೀಯ ನಿವೃತ್ತಿಯನ್ನು ಹೊಂದ್ತೇನೆ, ಈ ರಾಜಕೀಯ ಸವಾಸೆ ಬೇಡ ನನಗೆ ಅನ್ನೋ ಮಾತುಗಳನ್ನ ಆಡ್ತಾರೆ. ನಾನು ಬಿಸ್ನೆಸ್ ನೋಡ್ಕೊಂಡಿರ್ತೇನೆ, ನನಗೆ ರಾಜಕೀಯ ಬೇಡ, ನಾನು ಬಿಟ್ಟು ಹೋಗ್ತಾ ಇದ್ದೇನೆ ರಾಜಕೀಯದಿಂದ ಅನ್ನೋ ಮಾತುಗಳನ್ನ ಆಡ್ತಾರೆ. ಇದರಿಂದ ನಿಜವಾಗ್ಲೂ ದಿಗುಲುಗೊಳ್ಳೋದು ಅಂದ್ರೆ ಹೈಕಮಾಂಡ್. ಯಾಕೆಂದ್ರೆ ಹೈಕಮಾಂಡ್ ಗೊತ್ತು dkshivakumar ಯಾರು, DK ಶಿವಕುಮಾರಿಂದ ಎಷ್ಟು ಉಪಯೋಗ ಇದೆ, dkshivakumar ಯಾವ ರೀತಿ ಚಾಲೆಂಜಸ್ನ ತಗೊಳ್ತಾರೆ, ಎಂಥ ಸಂದರ್ಭದಲ್ಲೂ ಕೂಡ ಎದೆಗುಂದೆ ನಿಲ್ತಾರೆ. ಆ ಕಾರಣಕ್ಕೆ ಹೈಕಮಾಂಡ್ ತಕ್ಷಣ ಜಿ ಪರಮೇಶ್ವರ್ ಅವ್ರಿಗೆ ಕಾಲ್ ಮಾಡುತ್ತೆ. ಕಾಲ್ ಮಾಡಿ ಯಾವ ಡಿನ್ನರ್ ಮೀಟಿಂಗ್ ಅಲ್ಲ, ಯಾವುದೇ ಇಂಥ ಮೀಟಿಂಗ್ಗಳು ನಡೀಕೂಡ್ದು, ಒಂದ್ ವೇಳೆ ನಡೆದಿದ್ದಾದ್ರೆ ಮುಂದಿನ ಕ್ರಮವನ್ನು ನಾವು ಕೈಗೊಳ್ತೇವೆ ಅಂತ ತಕ್ಷಣ ಜಿ ಪರಮೇಶ್ವರ್ ಅವರ ಡಿನ್ನರ್ ಮೀಟಿಂಗ್ನ ಕ್ಯಾನ್ಸಲ್ ಮಾಡಿದ್ರು ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಟ್ಟಾರೆ ಸಿದ್ದರಾಮಯ್ಯನವರು ಹೇಳಿದ ರೀತಿಯಲ್ಲಿ ನವೆಂಬರ್ಗೆ ಅವರು ಅಧಿಕಾರವನ್ನ ತ್ಯಾಗ ಮಾಡಬೇಕಾಗುತ್ತೆ ಅಥವಾ ಅಧಿಕಾರವನ್ನ ಬಿಟ್ಟು dkshivakumar ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕಾಗುತ್ತೆ. ಈಗ ಮಧ್ಯಪ್ರವೇಶ ಮಾಡಿರ್ತಕ್ಕಂಥ ಹೈಕಮಾಂಡ್ ಯಾವಾಗ ಜಾರಕಿಹೊಳಿ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತ ಹೇಳ್ಕೊಂತ ಇರ್ತಿದ್ರು, ಅವರಿಗೆ ಖಡಕ್ಕಾಗಿ ವಿಚಾರವನ್ನು ತಲುಪಿಸಿದೆ. 2028ರವರೆಗೂ ಕಾಯಿರಿ, ನೀವು ಮುಖ್ಯಮಂತ್ರಿ ಆಗಬೇಕು ಅಂದ್ರೆ 2028ರವರೆಗೂ ಕಾಯಿರಿ, 2028ಕ್ಕೆ ನಿಮ್ಮನ್ನು ನಾವು ಮುಖ್ಯಮಂತ್ರಿ ಮಾಡ್ತೇವೆ. ಈಗ ಅಹಿಂದ ಮುಖ್ಯಮಂತ್ರಿ ಆಗಿದ್ದಾರಲ್ಲ, ಸಿದ್ದರಾಮಯ್ಯ ಇದ್ದಾರೆ ಅಹಿಂದದಿಂದ, ನೆಕ್ಸ್ಟ್ ಮುಖ್ಯಮಂತ್ರಿಯಾಗಿ ಒಕ್ಕಲಿಗ ಸಮುದಾಯದ dkshivakumar ಅವರು ಮುಖ್ಯಮಂತ್ರಿ ಆಗಲಿ, 2028ಕ್ಕೆ ಮತ್ತೆ ಪುನಃ ನೀವು ಮುಖ್ಯಮಂತ್ರಿ ಆಗಿ ಅನ್ನೋ ಮಾತುಗಳನ್ನ ಸತೀಶ್ ಜಾರಕಿಹೊಳಿಗೆ ಹೇಳ್ ಕಳಿಸುತ್ತೆ. ಸೊ ಯಾವಾಗ ಸತೀಶ್ ಜಾರಕಿಹೊಳಿಗೆ ವಿಚಾರ ಗೊತ್ತಾಗುತ್ತೋ ಅವತ್ತಿಂದ ಸತೀಶ್ ಜಾರಕಿಹೊಳಿ ಅವರು ನಾನು 2028ರ ಆಕಾಂಕ್ಷಿ, ಇವತ್ತು ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಅಲ್ಲ, ನಾನು 2028ರ ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಇಲ್ಲಿ ಸಿದ್ದರಾಮಯ್ಯ ಸಿಎಂ ಚರ್ಚೆ, ಸಿಎಂ ಇದೆಯಲ್ಲ, ಈಗ ಇಲ್ಲಿ ಸಿದ್ದರಾಮಯ್ಯ ಇರ್ಬೋದು, dkshivakumar ಇರ್ಬೋದು, ಇಬ್ಬರೂ ಕೂಡ ಈ ಪಾರ್ಟಿಗೆ ಇಂಪಾರ್ಟೆಂಟೇ. ಯಾಕೆಂದ್ರೆ ಸಿದ್ದರಾಮಯ್ಯ ಸಂಘಟನೆಯಲ್ಲಿ ದೂರ ಉಳಿದ್ರು ಕೂಡ, ಆದ್ರೆ ಅವರು JDS ಇದ್ದಾಗಲೂ ಕೂಡ ಅಷ್ಟೇ, ಸಿದ್ದರಾಮಯ್ಯ ಸಂಘಟನೆಯನ್ನ ಮಾಡೋದಕ್ಕಿಂತ ಯಾರಾದ್ರೂ ವೇದಿಕೆಯನ್ನು ಹಾಕ್ಸಿ ಅಲ್ಲಿ ಚೇರ್ ಹಾಕ್ಸಿ ಮೈಕ್ ಇಡ್ಸಿದ್ರೆ ಭರ್ಜರಿಯಾಗಿ ಸ್ಪೀಚ್ ಮಾಡ್ತಿದ್ರು. ಅವ್ರು ಮಾಡ್ತಕ್ಕಂಥ ಮಾತುಗಾರಿಕೆ, ಆ ಸ್ಪೀಚ್ಗೆ ಎಷ್ಟು ಶಕ್ತಿ ಇದೆ ಅಂದ್ರೆ ಕಾರ್ಯಕರ್ತನ ಸೂಜುಗಲ್ಲಿನಂತೆ ಸೆಳೆಯುತ್ತೆ, ಕಾರ್ಯಕರ್ತರನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತೆ. ಅಷ್ಟು ಒಂದು ರೀತಿ ಮ್ಯಾಜಿಕ್ ಶಕ್ತಿ ಸಿದ್ದರಾಮಯ್ಯನವ್ರಿಗಿದೆ. ಅದೇ ರೀತಿಯಲ್ಲಿ dkshivakumar ಅವರು ಒಂದು ದಿಢೀರಾಗಿ ಬಂದು ಯಾವುದೋ ಪಕ್ಷದಿಂದ ಬಂದು ಉಪಮುಖ್ಯಮಂತ್ರಿ ಆಗಲಿ ಅಥವಾ KPCC ಅಧ್ಯಕ್ಷರಾಗಲಿ ಅದು ಆದದ್ದಲ್ಲ. ಬದಲಾಗಿ ಕಾರ್ಯಕರ್ತನಾಗಿ ಫ್ಲೆಕ್ಸ್ ಕಟ್ಟಿ, ಬಂಟಿಂಗ್ಸ್ ಕಟ್ಟಿ, ಹಂತ ಹಂತವಾಗಿ ಬೆಳೆದು ರಾಜಕೀಯದಲ್ಲಿ ಇವತ್ತು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದು ಕೂತಿದ್ದಾರೆ. ನಿಜಕ್ಕೂ ಕಾಂಗ್ರೆಸ್ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಯಾವ ಮಟ್ಟಕ್ಕೆ, ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಯಾವ ಈ ಮಟ್ಟಕ್ಕೆ ಬೆಳೆದು ನಿಲ್ಬೋದು ಅನ್ನೋದನ್ನ ತೋರಿಸಿದ್ದು ಅಂದ್ರೆ ಅದು dkshivakumar ಅವರು. dkshivakumar ಅವರು ಅಂತ ನಿಜವಾಗ್ಲೂ ಮುಖ್ಯಮಂತ್ರಿ ಹುದ್ದೆ ಕೇಳೋದು ತಪ್ಪಲ್ಲ. ಕಾರಣ ಏನಂತಂದ್ರೆ, ಪಕ್ಷಕ್ಕೆ ಚಿಕ್ಕದ್ರಿಂದ ದುಡಿದಿದ್ದಾರೆ. ಸಣ್ಣ ವಯಸ್ಸಿನಿಂದ ಅವರು ಯುವ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ಇರ್ಬೋದು ಅಥವಾ ಕಾಂಗ್ರೆಸ್ಸಲ್ಲಿ ಇರ್ಬೋದು, ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಸೊ ಅವರು ಕೂಡ ಮುಖ್ಯಮಂತ್ರಿ ಹುದ್ದೆಯನ್ನು ಕೇಳ್ತಕ್ಕಂಥ ತಪ್ಪಿಲ್ಲ. ಜೊತೆಗೆ ಈ ಇಡೀ ಕರ್ನಾಟಕದಲ್ಲಿ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತ, ನನಗೆ ತಿಳಿದ ಹಾಗೆ ಸುಮಾರು 60% ಕಾರ್ಯಕರ್ತರು dkshivakumar ಹೆಸರನ್ನು ಹೇಳಿದ್ರೆ ಒಪ್ತಾರೆ. dkshivakumar ನಮ್ಮ ನಾಯಕ ಅಂತ ಒಪ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಯಾಕೆಂದ್ರೆ ಕಾರ್ಯಕರ್ತರ ಇದರಲ್ಲಿ dkshivakumar ವರ್ಚಸ್ ಚೆನ್ನಾಗಿದೆ. ಆದ್ರೆ ವೋಟರ್ಸ್ ಅಂತ ಬಂದಾಗ ಅದು ಸಿದ್ದರಾಮಯ್ಯನ ವರ್ಚಸ್ ಚೆನ್ನಾಗಿದೆ. ಸೊ ಹಾಗಾಗಿ ಈ ಇಬ್ರು ಇದ್ರೆ ನಿಜವಾಗಲೂ ಕಾಂಗ್ರೆಸ್ ಅನ್ನ ಇಲ್ಲಿ ಕೆಡವೋದು ಬಿಜೆಪಿ ಆಗಲಿ JDS ಆಗಲಿ ಅಷ್ಟು ಸುಲಭದ ಮಾತಲ್ಲ. ಸೊ ಇವರಿಬ್ರು ಒಂದಾಗಿದ್ರೆ ಕಾಂಗ್ರೆಸ್ ಇನ್ನೂ ಉನ್ನತವಾಗಿ ಬೆಳೀತಾ ಹೋಗುತ್ತೆ. ಬಟ್ ಇಲ್ಲಿ ಜಗಳ, ಬೈಫರ್ಕೇಶನ್ ಏನಾದ್ರು ಆದ್ರೆ ಅದು dkshivakumar ಹೊರಗಡೆ ಹೋಗ್ಲಿ ಅಥವಾ ಸಿದ್ದರಾಮಯ್ಯನವರೇ ಹೊರಗಡೆ ಹೋಗ್ಲಿ, ಯಾರೇ ಹೊರಗಡೆ ಹೋದ್ರೂ ಕೂಡ ಕಾಂಗ್ರೆಸ್ ಮುಂದೆ 2028ಕ್ಕೆ ಖಂಡಿತವಾಗ್ಲೂ ಆಘಾತಕಾರಿ ರಿಸಲ್ಟ್ ಕಾದಿರುತ್ತೆ. dkshivakumar ಅವರು ಒಂದು ವೇಳೆ ಮುಖ್ಯಮಂತ್ರಿಯನ್ನ ಮಾಡಲಿಲ್ಲ ಅಂತಂದ್ರೆ ರಾಜಕೀಯವಾಗಿ ನಿವೃತ್ತಿಯನ್ನ ಘೋಷಿಸಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.